ತಂಗಿ ಏನ್ ಮಾಡತ್ತಾಳೆ ಅಂಬಾಲ? ರೂಪಾ, ರೂಪಾ, ಅಡಿಗೆ ಆಗೇತೆ ಇಲ್ಲೋ ಯಾಂಬಾಲು? ಒದ್ರ ಓಣ ಕೊಡ್ವಾತ್ ನೋಡ್ದ ಹುಡುಗಿ. ಏನ್ ಮಾಡಾಕತ್ಯಾಳು?
ಅಕ್ಕ ಒದ್ರಾತಿಯ?
ಎಟ್ಟಾರ ಒದ್ರದು? ಆ ಏನ್ ಮಾಡತ್ತೆ? ಅಡಿಗಾರ ಆಗೇತಿಲ್ಲ ಏನ?
ಇಟೋತನ ಬ್ಯಾಳಿ ಹಾಕಿ ಅಡ್ಗಿ ಮಾಡಿ, ಹೋಳ್ಗಿ ಮಾಡಿ, ಕರ್ಚಿಕಾಯಿ ಮಾಡಿ, ಶಾಂಡ್ಗಿ ಕರದ್ನಿ, ಅನ್ನ ಮಾಡಿ, ಸಾರ್ ಮಾಡಿ, ಚಪಾತಿ ಮಾಡಿ, ಬದ್ನಿಕಾಯಿ ಪಲ್ಯ ಮಾಡಿ, ಇಟೋತನ ಇದ ಅಡ್ಗಿನ ಹಿಡಿತವ. ಇನ್ನೊಂದ್ ಇಟ ದಗದಿತ್ತು ನೋಡು, ಆತ ನಿಂದ ಎಲ್ಲಾ ದಗದಿದ.
ಅಲ್ ತಂಗಿ, ಇಷ್ಟೆಲ್ಲ ಮಾಡ್ದಿ? ನಾ ಇಷ್ಟೆಲ್ಲ ಮಾಡಿಲ್ವಪ್ಪ, ಕಿಲೋ ಅಷ್ಟ ಹಾಕಿನಿ ಬಾನಕ್ ಪುರ್ತೇಕ. ಒಂದಿಟ್ಟು ಕರ್ಚಿಕಾಯಿ ಮಾಡೇನಿ, ಅಟ್ ಅನ್ನ ಸಾರ ಇಟ್ಟ ಮಾಡೇನಿ, ಏನ್ ಸ್ಯಾಂಡಿಗಿಲ್ಲ ಏನು ಇಲ್ಲವ.
ಬಾಲ ಅಕ್ಕ, ಆಟ ಮಾಡಿ ಶಟ್ಕೊಂಡ್ ಹೊಂಟಿ ಏನು? ಬಾ, ನಮ್ ಮನ್ಯಾಗ ಸಾರ್ ರುಚಿ ಹಂಗೈತ್ ನೋಡೈತ ಬಾ.
ಹಾ ಹಾ ಬಡಿವಾರ ಮಾತಾ ಬಾಳ. ಹಗನಿಗೆ ಹಬ್ಬ ಮಾಡ್ರ ಮನಿಗಂಡ ಉಪವಾಸ ಇರ್ತದತ್ತ. ಇನ್ನ ಮಾಡ್ಯಾವ ಇಲ್ಲ ಏನೋ, ಎಟ್ ಮಾತಾಡ್ತಾರ, ಎಟ್ ನಲಗ್ ಇವ್ರದ.
ಯಾವ
ಯಾಕಪ್ಪ ತಮ್ಮ?
ಯಾವ ಚಾದು ಕುಡ್ದೆ ಇಲ್ಲ?
ಏ ಹುಚ್ಚ ನಾನು ಹಾಟೆ, ನನಗ ಚಾ ಕುಡ್ದದೇನಂತ ಕೇಳ್ತಿ, ಸಕ್ರಿ ತಂದು ಕೊಟ್ಟೇನ? ಹೊತ್ತಿನ ಬರ್ಬರಿ ಹೆಂಡ್ರಿಗೆ ಬ್ಯಾಳಿ ಬೆಲ್ಲ ಎಲ್ಲ ತಂದು ಕೊಟ್ಟದಿ, ಮತ್ ನನಗ್ ಚಾ ಕುಡ್ದದೇನಂತ ಕೇಳ್ತೇನೆ. ತಲಿ ಕೊಬ್ಬರಿ ಏನಿಲ್ಲ ಏ ಬಾಡ್ಯಾ.
ಏ ಯವ್ವ, ಹಿಂಗ ಒದ್ರದಿಂದ ಅವರು ಬ್ಯಾರೆ ಆಗ್ಯಾರ. ಒಂದಿಟ್ಟ ಹೇಳುದ್ ಕೇಳ, ನಾ ತಂದು ಕೊಡ್ತಾನೆ, ಯಾಕೆ ಚಿಂತೆ ಮಾಡ್ತಿ? ತಗೊಂಡ್ ಬರ್ತಾನ ನಾ ಹೋಗಿ.
ನಾನು ಮುಂದ ಅಟ್ಟ ಬಡಿವಾರ, ಹೆಂಡತಿ ಮುಂದ್ ಹೋದಂದ್ರ ಬಡದ್ ಬೇಕಾಕಾವ. ಯಾಕಾರ ಹುಟ್ಟಿದಿ ಆ ಬಲ್ಲ ಹೊಟ್ಟಿಲ್ಲ ಇವು.
ಅಕ್ಕ ಅಕ್ಕ, ತುಳಸಿ ಕಟ್ಟಿ ಪೂಜೆ ಮಾಡೋಣ ಬಾ.
ಬಂದ್ ತಡಿ, ಎಷ್ಟ್ ಅವಸರ ಮಾಡಾಕತ್ತಿ? ಆ ಎಲ್ಲ ತಗೊಂಡೇನ?
ತುಳಸಿ ಗಿಡ ಪೂಜೆ ಮಾಡಿದ್ರ ಪುಣ್ಯ ಬರ್ತೈತೆ.
ಅಲ್ಲ ತಂಗಿ, ಪುಣ್ಯ ಅಷ್ಟ ಅಲ್ಲ, ತುಳಸಿ ಗಿಡ ಪೂಜೆ ಮಾಡಿದ್ರ ಮನ್ಯಾಗ ಯಾವತ್ತು ರೊಕ್ಕ ಬಂಗಾರ ಬೆಳ್ಳಿ ಒಟ್ಟ ತುಂಬಿ ತುಳುಕ್ತೈತಿ ಆತ. ಅದಕ್ಕ ಮನಿಗ್ ಒಂದೊಂದು ತುಳಸಿ ಕಟ್ಟಿ ಇಟ್ಟಿರ್ತಾರ ಯವ್ವ, ಪೂಜೆ ಮಾಡ್ತಾರ ದಿನಾಲು. ಅದಕ್ಕ ನಾವು ತುಳಸಿ ಕಟ್ಟಿ ಪೂಜೆ ಮಾಡ್ನು, ನಮಗ ಇನ್ನಟ್ ಬಂಗಾರ ರೊಕ್ಕ ಶ್ರೀಮಂತ ಬರ್ಲಿ ಅಂತ ಹೇಳಿ ಬೇಡ್ಕೊಂಡು ಬಾ.
ನಡಿಯವ್ವ ಅಕ್ಕ, ನಮಗೂ ಇನ್ನೊಟ್ಟ ಶ್ರೀಮಂತಿಗೆ ಬರ್ಲಿ.
ನಮಗ್ ಇನ್ನಟ ಶ್ರೀಮಂತಿಗೆ ಬರ್ಲಿ ಅಂತ ಬೇಡ್ಕೊನು.
ಅಲ್ಲ ತಂಗಿ, ತುಳಸಿ ಕಟ್ಟಿ ಹೆಂಗ್ ಪೂಜೆ ಮಾಡ್ತಾರು?
ಹೆಂಗ್ ಮಾಡಾಕ ಏನಕ್ಕ, ಮನ್ಯಾಗ ಜಗ್ಲಿ ಮೇಲೆ ಪೂಜೆ ಮಾಡ್ತೀವಲ್ಲ ಹಂಗ ಪೂಜೆ ಮಾಡೋ ತುಳಸಿ ಕಟ್ಟಿನು.
ನಾ ಯಾವಾಗ ತುಳಸಿ ಕಟ್ಟಿ ಪೂಜೆ ಮಾಡಿಲ್ಲವ್ವ. ನೀ ನಿಮ್ಮ ಮನ್ಯಾಗ ತುಳಸಿ ಕಟ್ಟಿ ಪೂಜೆ ಮಾಡಿದೆ ಅಂದ್ರ ನಿನ್ ಗೊತ್ತಿರ್ತೈತಿ. ಆ ನೀ ಮಾಡಿ ತೋರ್ಸ ನನಗ.
ಏನವ ನನಕಿಂತ ದೊಡ್ಡಕ್ಕೆ ಆಗಿ ನೀನ ನನಗೆ ಕಲ್ಸ್ಬಿಟ್ಟು ನಾನ ನಿನ್ನ ಕಲ್ಸುದು ಬತ್ ಬಾ ಕಲ್
ನಾ ಯಾವಾಗ ಮಾಡಿಲ್ಲ ತಂಗಿ, ಅದಕ್ಕೆ ಹೇಳಾಕತ್ತೇನಿ.
ಬಾ ನಾ ಕಲ್ಸ್ತೀನಿ ಬಾ.
ಏಯ್, ಏನ್ ಮಾಡಕ್ತಾರಿ?
ತುಳಸಿ ಕಟ್ಟಿ ಪೂಜೆ ಮಾಡತ್ತೀವ್ರಿ.
ತುಳಸಿ ಗಿಡ ಪೂಜೆ ಮಾಡೋ ಪದ್ಧತಿ ಏನದು ಗೊತ್ತೈತೆ? ಆ ಇಲ್ಲ ಯಾರು ಮಾಡೋದು ನೋಡ್ಯಾರೋ? ಏನಿದೆ ಹಿಂಗ ಪೂಜೆ ಮಾಡೋದ?
ಅಲ್ರಿ, ಏನ್ ಮಾತಾಡಕತ್ತೀರಿ ನೀವು? ಇವತ್ತ ತುಳಸಿ ಲಗ್ನ ಐತ್ರಿ, ಅದಕ್ಕ ಇಬ್ರು ಅಕ್ಕ ತಂಗಿಯಾರ್ ಕೂಡಿ ತುಳಸಿ ಗಿಡ ಪೂಜೆ ಮಾಡಿ ವರ ಕೇಳ್ಕೊಳಕತ್ತೀವ್ರಿ.
ತುಳಸಿ ಲಗ್ನ ಐತಿ ಅಂತೇಳಿ ಪೂಜೆ ಮಾಡಿ ವರ ಕೇಳ್ಕೋಕತ್ತೀರಿ. ಅದ್ರದ ಅನ್ನೋದು ಪದ್ಧತಿ ಐತಿ, ಅದ್ರದ ಅನ್ನೋದೊಂದು ರೂಲ್ಸ್ ಐತಿ. ಅದನ್ನೆಲ್ಲಾ ಬಿಟ್ಟು ಕಿಸಿಂದ ಬಾಣಿಲ್ಲ ಬತ್ತಿಲ್ಲ ಕೈಯಾಗ ಒಂದ್ ಚರ್ಗಿ ಹಿಡ್ಕೊಂಡ್ ನಾನು ಪೂಜೆ ಮಾಡೇನಿ ಅಂದ್ರೆ ಇದು ಪದ್ಧತಿನ? ಯಾವೋ
ಐ ತಂಗಿ, ನೋಡಿ ಇವ್ರನ್ನ, ಏನ್ ಪದ್ಧತಿ ಗೊತ್ತಿಲ್ಲ ನಮಗ. ಏನ್ ಹೇಳಾಕತ್ತೀರಿ ನೀವು? ಆ ನಿಮಗ ಪದ್ಧತಿ ಗೊತ್ತೈತೇನ? ನೀವಾರ ಎಲ್ಲಿ ನೋಡ್ಯಾರ ಮಾಡ್ಯಾರ?
ಏನಾರ ಕೇಳಂತ್ಲೆ ಬಾಯ್ ಮಾಡಿ ಮುಚ್ಚಿಸ್ಬಿಡುದನ? ಅದ್ರ ಪದ್ಧತಿ ಹೇಳ್ತಾನ ಬಾ ಅಲ್ಲಿ.
ನಾವು ಏನು ಮಾಡಿದ್ರು ಅವ್ರಿಗೆ ಮನ್ಸಿಗಿಲ್ಲ ನೋಡು. ಒಟ್ಟ ಇಟ್ಟಾತಿ ನೋಡು, ಒಟ್ಟ ಯಾವ್ದಕ್ಕಾರ ಒಂದ್ ಏನಾರ ಅನ್ನೋದ, ಒಟ್ಟ ಯಾವ್ದಕ್ಕಾರ ಒಂದ್ ಏನಾರ ಅನ್ನೋದ ಮಾಡ್ಕೋರಕ್ ಬಾ ಹೋಗೋಣ ನಾವು.
ಹಿಂಗ ಮಾಡ್ತಾರ ಬಿಡಯವ್ವ, ಅವ್ರ ಮಾಡ್ಕೊಲ್ ಬಿಡು. ನಮಗೇನ್ ಪದ್ಧತಿ ಗೊತ್ತಿಲ್ಲತ್ತ, ಇದನ್ನ ಗೊತ್ತಿಲ್ಲತ್ತ, ಅವ್ರ ಈ ರೀತಿ ರಿವಾಜ ಪದ್ಧತಿ ಇದ್ದಾರ ಮಾಡ್ಕೊಲಿ.
ಹ್ಮ್
ಯಾವೋ
ಯಾಕಪ್ಪ ತಮ್ಮ?
ಹಾವ ಮುಂಗ್ಲಿ ಎರಡು ಒಂದಾಗ್ಯಾವಲ್ಲ ಅಕ್ಕ ತಂಗ್ಯಾರ.
ತಮ್ಮ ಅವ್ರ ಎಂದ್ ಬೇರೆ ಆಗ್ಯಾರ ನೋಡ್, ಅಂದ ಹೊಂದ್ಕೊಂಡಾರ ಯಪ್ಪ ಅವ್ರ. ಇಬ್ಬರದು ನೋಡ್ಬೇಡ, ಹಂಗ ಮಾಡ್ತಾರ ನೋಡ್ ಒಟ್ಟು ಮನ್ಯಾಗ.
ಕೂಡಿದ್ದಾಗ ಬೆಕ್ಕಿಗೆ ಇಲಿಗೆ ಬಿದ್ದಂಗಾಗಿತ್ತ. ಈ ಮನ್ಯಾಗ ಆಕಿ ಒಳಗ್ ಹೊಕ್ಕರ ಆಕಿ ಜಗಳ ತಕೊಂಡ್ ಹೊರಗೆ ಬರಾಕಿ. ಈಗ ಇಬ್ರು ಜೋಡಾಗಿ ತುಳಸಿ ಕಟ್ಟಿ ಪೂಜೆ ಮಾಡಾಕ್ ಹೋಗ್ಯಾರ.
ಚೂಚಿ ಕಾಟಿ ಎಟ್ಟ ಅಲ್ಲೋ ಯಪ್ಪ, ಮನ್ಯಾಗ ನೋಡ್ಬೇಡ ಹಂಗ ಮಾಡಾಕತ್ಯಾರ. ಒಬ್ಬಾಕಿ ಹೋಳಿಗೆ ಮಾಡ್ಯಾಳ, ಒಬ್ಬಾಕಿ ಕಡ್ಬಾನ ಮಾಡ್ಯಾಳ. ಏನ್ ಅವ್ರ ನೋಡ್ ನೋಡಿ ಸಾಕಾಗೈತಿ ನನ್ಗೆ ಒಟ್ಟ. ಕೂಡಿದ್ದಾಗ ಒಬ್ರಕಿಂತ ಒಬ್ಬಾಕಿ ದಗದ ಮಾಡ್ತಿದ್ದಿಲ್ಲ, ಈಗ ನೋಡ್ಬೇಡ ಅವ್ರ ಸುದ್ದಿ ಒಟ್ಟ.
ನೀ ಊಟ ಅದು ಮಾಡಿದೇವೇನ ಅವ್ರನ್ನ ನೋಡ್ಕೋತನ ಕೂತೀಯ?
ಎಲ್ಲಿ ಊಟ ಯಪ್ಪ, ಅವ್ರ ಬೆಳಕಿನ್ಯಾಗ ಅದಾರ. ಒಬ್ಬಾಕಿ ಟೇಜರಿ ಮುಂದೆ ನಿಂತು ಹೂವ ಹಾಕೋತಾಳ, ಒಬ್ಬಾಕಿ ಪೌಡ್ರ ಬಡ್ಕೋತಾಳ. ನನಗ್ ಊಟ ಹಾಕ್ತಾವ ಅವ್ರ ಹಾಕಿರ ಮತ್ತ ನಾ ಯಾಕೆ ಹಿಂಗ ಇರ್ತೀನಿ ಹೇಳಪ್ಪ ತಮ್ಮ.
ಯವು ಬ್ಯಾರ್ಯಾದ ಬಳಕ ಈ ರೀತಿ ಹೊಂದಾಣಿಕೆಯಾಗಿ ಇವ್ರು ಸಂಸಾರ ಮಾಡಾಕ್ತಾರ ಅಂದ್ರ ನಮ್ಮ ಅಣ್ಣ ತಮ್ಮರನ್ನ ದೂರ ಮಾಡಬೇಕಂತ ಇಬ್ರು ಮಾತಾಡ್ಕೊಂದಿರಿ ಆಂಬಲ.
ಹೌದ್ ನೋಡ್ತಮ್ಮ.
ಯವ್ವ, ಇವ್ರ ಹಿಂದೆ ಜಗಳಾಡೋದ್ ನೋಡಿದ್ರೆ ಏನ್ ಇವ್ರ ಒಬ್ಬಾಕಿ ಜುಪ್ರಿ ಒಬ್ಬಾಕಿ ಕೈಯಾಗ, ಒಬ್ಬಾಕಿ ಶೀರಿ ಒಬ್ಬಾಕಿ ಕೈಯಾಗ, ಎಲ್ಲಿ ಜಗಳಾಡಿ ಈ ಮನಿಗೆ ಉರಿ ಹಚ್ತಾರತ್ತ ನಾವು ತಿಳ್ಕೊಂಡಿದ್ದೆವು.
ಹೇಳಪ್ಪ.
ಯಾರ್ಯಾದ ಬಳಕ ಇವ್ರು ಈ ರೀತಿ ನಾಟಕ ಮಾಡಾಕತ್ಯಾರ ಅಂದ್ರೆ ಯವ್ವ ಇದನ್ನ ಸುಮ್ಮನೆ ಬಿಡುದು ಬೇಡ. ಗೊಂಜಾಳ ತೆನ್ಯಾಗ ಅವ್ರು ಬಡದ್ಯಾಡಿದ್ ನೆನಪು ತೆಗದ್ರ.
ನನ್ನ ಗಂಡನ ಸಲುವಾಗಿ ನನಗರ ಸಾಕ್ ಸಾಕಾಗಿ ಹೋಗೈತ್ ನೋಡು. ಎಲ್ಲಾ ತನಿ ಕುಡಿಸ್ಬೇಡ ಮಾರಾಯ ಅಂದ್ರ ಕುಡಿಸಿಟ್ಟಾನು, ಇನ್ ಏನಾರ ಮಾಡೋದತ್ತನ್ನ ಎಲ್ಲಾ ನಾನು ಅತ್ತಾಗಿಂದ ಇತ್ತಾಗ ಇತ್ತಾಗಿಂದ ಅತ್ತಾಗ ಮಾಡ್ತಾನ.
ಆಕಿ ಮೊದ್ಲ ಊರ್ ಜಗಳ ಗಂಟೆ ಬೋಸ್ ಹಿಡ್ದಾಳ ಆಕಿ. ಎಟ್ರ ಹೇಳೋದತ್ತ ನಾವು.
ಯಾವಕ್ ಜಗಳ ಗಂಟಿ, ಯಾವಕ್ ಬೋಸಡೆ ಊರ್ ಬೋಸಡಿ?
ಮತ್
ಆ ಯಾವಕ್ ಜಗಳ ಗಂಟಿ?
ನಿನ್ಗ್ಯಾರ ಅಂದಾರವ ಏನ್ ಹಿಂಗ್ ಬಂದಿಲ್ಲ?
ನಿನ್ಗ್ಯಾರಂದಾರು? ನನ್ನ ಏನ್ ಕಿವಿ ಕಿವುಡಿಲ್ಲ, ಕಿವಿ ಕಿವುಡಿಲ್ಲ. ನಾ ಏನ್ ಹಳ್ಳಿ ಇಟ್ಕೊಂಡಿಲ್ಲ ಕಿವ್ಯಾಗ, ಎಲ್ಲಾ ಕೇಳ್ಸ್ಕೊಂಡಾನಿ. ತೆನಿ ಕೂಡ್ಸ್ಬೇಡ ಅಂದ್ರ ಕೂಡ್ಸ್ಯಾನತ್ತ, ಬುದ್ಧಿ ಇಲ್ಲತ್ತ, ನಾ ಜಗಳ ಗಂಟೆತ್ತ, ಬೋಸಡತ್ತ, ಯಾಕ ನಾಡ್ ಬೋಸಡಿ?
ಯಾಕ ಏ ಊರ್ ಬೋಸಡಿ ನಾವ್ ಒಂದ್ ಅಂದಿದ್ ಇಪ್ಪತ್ತ ನಾಲ್ಕು ಯಾಕ ಏನ್ ಆತ ಜೀವ ಸಣ್ಣ ಕಡೆ ಆತೈತೆ ನಿಂದ?
ದೊಡ್ಡಾರ್ಗೆ ಏಟ ಮರ್ಯಾದೆ ಅದು ಕೊಟ್ಟು ಮಾತಾಡ್ತ ಬಾ, ಸಣ್ಣ ದಮ್ಮ ಅಂತ ಮಾತಾಡಕ್ ಹೋಗ್ಬೇಡ. ಯಾಕ ಜುಪ್ರೆ ಬೋಳ್ಸಂದೆ ಅದ್ ಹಿಡದ? ಆ ಸಣ್ಣಕ್ ಸಣ್ಣಕ್ ಇರ್ಲಿ ನಾಟ್ಲೆ ಒಳ್ಳೆ ಹಾರ್ಯಾಡಿ ಹಾರ್ಯಾಡಿ ನನಗ ಮಾತಾಡಕತ್ತೈದಿ. ನೇನ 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 ನೋಡ ಮಗಳ.
ದೊಡ್ಡಾಕಿದ್ರ ನಿನ್ ಮನ್ಯಾಗಿರ ಬಾಳ್ ಮಾತಾಡಕ್ ಹೋಗ್ಬೇಡ. ತಲಿ ಬೋರ್ಸ್ನ ಅದ್ರ ಬೋರ್ಸ್ನ ನಿನ್ ಹಿಡ್ ತಲಿ ಬೋಳ್ಸಿನ ನನ್ನ ತನಿ ಎಲ್ಲ ಕುಡಿಯವ್ ನಾ ತಕೊಳಕತ್ತೇನಿ ನೋಡ್ಲ. ನನ್ನ ತನಿ ನಾ ತಕೊಂಡ್ರ ಈಕಿಂದ ಎಟ್
ಆ ನಿನ್ನ ತೆನಿ ಸರಿ ಬಾಯ್ ಕಡೆ ಎಲ್ಲಿ ನಿಂತೇನಿ? ನನ್ನ ತನಿ ತಕ್ಕು ತಗದ್ ಒಕ್ಕೊಳಕತೈತಿ, ನಾ ಬಿಡ್ತನ?
ನನ್ನ ತನಿ
ಆ ನಾ ತಗದ್ ಒಕ್ಕೋತನ.
ಸರಿ ನನ್ ತನಿ ಇದಾವ್,
ಸರಿ ನಡಿ ಬಾ ಅಂತ ಹೇಳಾಕತ್ತೇನಿ ಈ ಕಡೆ ನಡಿ ಸರಿ. ಹಾ ಏನ ಏನ ಅವ ತೆನಿ ನನ್ನ ತೆನಿ ನೀ ಯಾಕೆ ತಕೊಳತೇದಿ? ಆ ನನ್ನ ನಮ್ಮ ಕುದ್ರೆ ಅಂತೇನಿ ನೀ ತೆಗೆದು ಒಕ್ಕೋದ, ನಿನ್ನು ನಾ ತೆಗೆದು ಒಗಿತನು.
ನನ್ನ ತನಿ ಇದಾವು ನೀನ್ ಇಟ್ಕೊಳತ್ತಿದಿ.
ತೆಗಿಬೇಡ ಅಂತ ಹೇಳತೇನಿ. ಆ ಎಷ್ಟ್ ಹೇಳ್ರಿ ಕೇಳು ಅಲ್ಲಿ ಬಾಯ್ ಕಡೆ ನಿನ್ ತನ್ಯಾಗ ನೀ ಕುಂದ್ರಾಯ್ತು ಕುಂದ್ರಾಯ್ತು
ಏ ಏನಾಗೈತಿ ಹಂಗ್ಯಾಕ? ಈಚೆ ಕಡೆ ತೇನಿ ಈಚೆ ಕಡೆ ಹೋಗ್ಯಾಕ್ತಾರೆ, ಈಚೆ ಕಡೆ ತೇನಿ ಈಚೆ ಕಡೆ ಹೋಗ್ಯಾಕ್ತಾರೆ, ಏನಾಗೈತಿ?
ಎಲ್ಲ ನಿನ್ನ ತಿಂದ ನೋಡಿದ.
ಏಯ್
ನಾ ಮೊದ್ಲ ಹೇಳ ಮೊದ್ಲ ಬಡ್ಕೊಂಡೆ, ಆ ತೆನಿ ಕೂಡಿಸ್ಬೇಡ ಅಂತ ಹೇಳಿ ಬಡ್ಕೊಂಡ್ರ ನನ್ನ ಮಾತೇನ್ ಕೇಳ್ತೀನಿ. ಈಗ ಜಗಳ ಹತ್ತೈತಿ.
ಎದಕ್ಕಾಗಿ ಜಗಳ ಹತ್ತೈತಿ?
ಎದಕ್ ಜಗಳ ಹತ್ತೈತಿ? ಆ ಈ ತೆನಿ ಸಂಬಂಧ ಹತ್ತೈತಿ. ಈಗ ನಮ್ಮ ತೆನಿ ಬ್ಯಾರೆ ಸುರು, ನಾವ್ ರಾಶಿ ಬ್ಯಾರೆ ಮಾಡೋಣ ಅಂತ ಹೇಳಿಂದೆ. ಆ ಕೂಡಿಸಿ ಬಿಟ್ಟದ, ಈಗ ಜಗಳ ಹತ್ತೈತಿ. ಅವ್ರು ತಾವೆಲ್ಲ ತೆನಿ ತೆಗೆದು ಒಕ್ಕೊಳಕತ್ಯಾಳ.
ಲೇ ಅವರು ನಮ್ಮ ಏನ್ ಅದಕ್ಕೇನಿದೈತಿ, ಎಲ್ಲ ನಮ್ಮ ಅಲ್ಲ ಇವ, ಅದಕ್ಕೆ ಯಾಕೆ ಜಗಳ ಆಡ್ದೈತಿ?
ನಿನ್ನೂ ಹೆಂಗಿರ್ತಾವ ಸೂರ ಇವ್ರು ಎಲ್ಲ ನನ್ ಗಂಡನ ಅದಾವ ಬಂದಾರ ಓಡಿ ಎಲ್ಲ ನಮ್ಮ ಅದಾವ ನಮ್ಮ ಅದಾವ ತೇಕ್ರ ಎಲ್ಲಿದಾವ ನೀನು?
ಕೇಳ್ದೇನ್ ಹೆಂಗ್ ಮಾತಾಡ್ತಾಳ? ಆ ಎಲ್ಲ ತೆನಿ ಅವ್ರು ಆಕಿ ಗಂಡನು ಆತ, ನಿಂದ ಏನು ಇಲ್ಲ ಏನು ಇಲ್ಲ. ನಿಮ್ಮ ಅವ್ವ ನಿನ್ನ ಹಡ್ದೇ ಇಲ್ಲ, ಹೊಟ್ಟಾಕಿ ಕೊಂಡ್ ತಂದು ಜೋಪಾನ್ ಮಾಡ್ಯಾಳ ಯಾಂಬಲ್ಲ. ನಿನ್ ನೋಡ್ರ ಯಾರು ಸೇರಂಗಿಲ್ಲ, ಯಾ ಅಣ್ತಂಬ್ರ ಸೇರಂಗಿಲ್ಲ, ಮನ್ಯಾಗ ಮಂದಿ ಸೇರಂಗಿಲ್ಲ. ನಿನ್ ಇಟ್ಟು ಬರ್ಲಿ ಭೂಮಿಗೆ ಯಾಕಾರ ಭಾರ ಆಗ್ಯದ. ಆ
ಎದಕ್ಕೆ ನುಗ್ಸಾಕ್ತೈತಿ ಲೇ ನಿನ್ನ ಮತ್ತ?
ನಿನಗ ಬಡ್ಕೋನು ಬ್ಯಾರೆ ಆಗುನು ಬ್ಯಾರೆ ಆಗುನು ಅಂತ ಬಡ್ಕೋನು, ನನ್ನ ಮಾತೇನ್ ಕೇಳ್ತೀನಿ?
ಲೇ ನನ್ನ ನುಗ್ಗಿಸ್ಕೊಡ್ತೇನೆ, ತೆನಿಲೆ ಹೋಗುದು ಕೊಂದ ಬಿಡ್ತೇನೆ ನಿನ್ನ ಮಾತೇನ. ಹಾ ನುಗ್ಗಿಸ್ಕೊಡ್ತಾಳ ಗಂಡನ, ಗೊತ್ತಾಗಲ್ಲ ನೋಡಿ ಟೀಚರ್ ಐತಿಲ್ಲ ನಿಮಗ.
ಎದ್ರ ಗಂಡ ಎದ್ರ ಗಂಡ? ಆ ನನ್ ಮ್ಯಾಲ ತೋರ್ಸ್ಬ್ಯಾಡ ನೀನು ದಬಾನ್ಕಿ, ನನ್ನ ಮ್ಯಾಲ ಏನು ಹಾಕಿಲ್ ನಿಂದ. ಆ ನೋಡಿ ಇಲ್ಲಿ ಬ್ಯಾರೆ ಅಕ್ಕನಂದ್ರ ಈ ಮನ್ಯಾಗ ಇರ್ತಾನ, ಇಲ್ಲದಿದ್ರ ನಾ ತವ್ರ ಮನೆಗೆ ಹೊಕ್ಕನ ಹೇಳ್ತಾನ ಈಗ.
ನೀ ಏನ್ ಬೇರೆಕೆ? ನನ್ ಗಂಡನ್ ತಗೊಂಡ್ ನಾನೇ ಬೇರೆ ಅಕ್ಕನ.
ನೋಡ್ ಹೆಂಗಂದ್ ಹೋದ್ರ ನೋಡಾಕಿ ಜಿಂಗರ್ ಬೇಲಿ. ಆ ಕೇಳ್ದಣಕ್ಕೆ ಮಾತ. ಆ ಎದ್ದು ಬರ್ತೀವ ಏನು ಶನಿ ತಗೊಂಡು ಹೇರದ್ದ ಏಳ್ ಮೇಲೆ
ಬಾಂಡಿ ಗಪ್ಪು ನಿನ್ನ ಎದಕ್ಕೆ ಸುಳ್ಳ ಏನು ಒಟ್ಟ ಹತ್ತಿರ ಸುಮ್ಮ
ನಡಿ. ಏನದ ನಾಚಿಕೆ ಮಾನ ಮರ್ಯಾದೆ ಐತಲ್ಲ ಜನ್ಮಕ್ಕ.
ಏನು ಬಾಯ್ ನಿಂಬು ಆದ್ರ ಆತ ನೋಡಿ.
ಒಟ್ಟು ಬ್ಯಾರೆ ಆಗೋದಂದ್ರ ಆಗೋದು ಬಾ. ಹಾ ಬಾ, ಬ್ಯಾರೆ ಆಗೋದಂದ್ರ ಆಗೋದು
ಏ ಏ ಏ ಮುದ್ಗೋಡಿ, ಸ್ವಲ್ಪ ಸುಮ್ ಸರಯಿಂದ ನಮ್ದ್ ನಮ್ದ ಆಸ್ತಿ ಎಲ್ಲ ಬ್ಯಾರ್ ಮಾಡ್ಕೊಡ್ ನಮ್ದ. ನಿನ್ ಸಲುವಾಗಿ ಸಾಕ್ ಸಾಕಾಗಿ ಹೋಗೈತ್ ನಮಗ.
ಇವ್ ಏನ್ ಹರಿಯಾಕತ್ತುವ ಯವ್ವ ನನಗ ಸ್ವಸ್ತ್ಯಾರ ಬರೇ ಬ್ಯಾರೆ ಬ್ಯಾರೆ ಅತ್ತಾರ ನೋಡಿ. ಏನ್ ಒಂದ್ ಇಪ್ಪತ್ತು ಮಂದಿ ಮನ್ಯಾಗ ಇದ್ದಾರ್ಗತೆ.
ಬಾ. ನಮ್ಮದ್ ನಮಗ್ ಬ್ಯಾರೆ ಮಾಡ್ಕೊಡ ಅಂತ ಹೇಳ. ನಿತ್ತಾಳ ನಿಮ್ಮ ಅವ್ನ ಕಾಂಬ ನಿತ್ತಂಗ ಕೇಳಿ ನಿಮ್ಮ ಅವ್ನ. ಇಪ್ಪತ್ತು ಮಕ್ಕಳು ಹಡ್ದಿರ ಏನ್ ಮಾಡ್ತೇವೆ? ಆಮೇಲೆ ಇರೋಬ್ರು ಇಬ್ರ ಅದಾರೆ. ಹತ್ತೈತೆ ಉರ್ಯಾಕತೈತಿ ಹತ್ತೆ.
ಅಲ್ರಿ, ಏನಾಗೈತ್ ನಿಮಗ? ಇಬ್ರು ಅಕ್ಕ ತಂಗ್ಯಾರ ಹೊಂದ್ಕೊಂಡ್ ಮಾಡ್ರಿ, ಮನಿ ಒಡಿದು ಮಾಡ್ಬ್ಯಾಡ್ರಿ. ನಿಮ್ಮ ಕೈ ಮುಗಿತನು.
ನಾ ಬ್ಯಾರಕ್ಕನ ತನಾತಿಲ್ಲ, ಮನಿ ಒಡಿ ಕೆಲಸ ಮಾಡತಿಲ್ಲ. ನೀ ಇಬ್ರನ್ಯಾಕ ಹಡದಿ? ಒಬ್ಬನ ಮಗನ ಹಡಿಬೇಕಲ್ಲ. ಒಬ್ರ ಹುಟ್ಟಿರಂದ್ರ ಇದ್ಯಾಕ ಜಗಳ ಹತ್ತಿತ್ತ? ಒಬ್ಬಾಕೆ ಸಸಿ ಬರ್ತೀಳ ಮನಿಗೆ.
ನೀವ್ ಹಿಂಗ ಮಾಡ್ತೀರ ಅನ್ನೋದು ನನಗೇನ್ ಗೊತ್ತ ಯವ್ವ? ಎಲ್ಲಾರು ಹಡ್ದಾರ, ನಾನು ಹಡ್ದಾನಿ.
ಏ ಸರಿ ನೀವು ಸರಿ ಯವ್ವ, ಏನಾಕೈತಿ ಆಗಲ್ದಾಕ ಇವತ್ತು ಒಟ್ಟು ನಮ್ದು ಬ್ಯಾರೆ ಮಾಡಿಕೊಡ್ ನಮಗ್. ಒಟ್ಟು ನನ್ನ ಹೆಂಡ್ತಿ ನನ್ನ ಬಡ್ಯಾಕತ್ತಾಳವ, ಹೆಂಗ ಏನ್ ಮಾಡೋದು? ಅದಕ್ಕಾಗಿ ಒಟ್ಟು ಪೂರ ಬ್ಯಾರೆ ಮಾಡಿ ಕೊಟ್ಟು ಬಿಡು ನಮಗ್ ನಮಗ್. ಹಾ.
ಯಪ್ಪ, ಇಂಥ ಗಂಡಸ ಮಗ ಹುಟ್ಟತಾನತ್ ನಾ ತಿಳ್ಕೊಲಿಲ್ವೋ ಯಪ್ಪ ನನ್ನ ಹೊಟ್ಟಿಲೆ. ತಮ್ಮ, ನಿಮ್ಮ ಬಣ್ಣನ ತಿಳಿತ. ಆಚೆ ಕಡೆ ಮನ್ಯಾಗ ಆಯ್ಕೆ ಮಾಡ್ಕೊಲಿ, ಈಚೆ ಕಡೆ ನೀವು ಮಾಡ್ಕೊರಿ, ಜಗಳನ ಬ್ಯಾಡ ಇದು.
ಈಗ ಬಂದ್ ನೋಡ್ ಸರಳ ಹಾದಿಗೆ. ಎಲ್ಲಾರ ನನ್ನ ಮನಿಗ್ ಊಟಕತ್ತ ಬಾ ನೀನ್, ಅವಾಗ ಮಾಡ್ತಾನಟ.
ಮಕ ಏನ್ ನೋಡತೇರಿ? ನಡ್ರಿ ಒಳಗ. ಎಲ್ಲಾರ ಮಗ ದಾನ ಹೇಳಿ ಬಂದೆ ಅಂದ್ರ ನೋಡ ಬ್ಯಾರೆ ನಾಕತಿ. ಮತ್ತ ನಾನು ನಿನ್ನ ಹೊಟ್ಟಿಗೆ ಊಟ ಹಾಕಂಗಿಲ್ಲ. ಆಕಿ ಹೆಂಗಂದು ಹಾಳ ನನ್ನ ಮನೆಗೆ ಊಟಕ್ಕೆ ಬಂದ್ ಗಿಂದಿ ಆತ. ನನ್ನ ಮನ್ಯಾಗ ವರ್ಷದ ಒಳಗ್ ಕಾಲ್ ಇಟ್ಟೆ ಅಂದ್ರ ಕಾಲ ಕಡಿತನ ಮತ್ ನೀನ್ ನೋಡಕೆತ್ತ.
ಯವ್ವ, ಹಂಗಿದ್ದವ್ರು ಹಿಂಗಾದ್ರೀಗ
ಹೌದು ಯಪ್ಪ, ಇದಕ್ಕ ಒಂದ್ ದಾರಿ ಏನಾರ ಮಾಡು ಯಪ್ಪ.
ಯವ್ವ, ಅವ್ರಿಬ್ರು ಹೆಣ್ಮಕ್ಳ ಗಂಡನ ಕೈಯ ತಗೊಂಡು ಕಿಶಿನ್ ಬ್ಯಾರೆ ಸಂಸಾರ ಮಾಡಬೇಕು. ನಿನ್ನ ನಾಯಿಕ್ಕಿಂತ ಕಡೆ ಆಗಿ ಕಾಣಕತ್ತಾರಿಲ್ಲೋ, ಅದಕ್ಕೆ ಅವ್ರವ್ರಲ್ಲಿ ಜಗಳ ಹತ್ತಿ ಓಡಿ ಬರಂಗ ನಾವು ಮಾಡ್ಬೇಕ. ಇದಕ್ಕೆ ನಾ ಹೇಳ್ದಂಗೆ ನೀ ಕೇಳ್ಬೇಕು.
ಹ್ಞೂ, ಏನ್ ಹೇಳಪ್ಪ?
ಬಾ, ನಾ ಹೇಳ್ತೇನೆ.
ಹ್ಞೂ, ನಡಿಯಪ್ಪ.
ಲೇ, ತುಳಸಿ ಪೂಜೆ ಅಂದ್ರ ಪವಿತ್ರವಾದ ದಿವಸದ. ಆ ಹಿಂಗ ಕೈಯಾಗ ನೀರ ಚರಿಗೆ ಹಿಡ್ಕೊಂಬಂದ್ರ ಅಲ್ಲದ, ಅದ್ರದ ಅನ್ನೋದೊಂದು ರೀತಿ ಐತಿ. ತುಳಸಿ ಪೂಜೆ ದಿವಸ ಹೆಂಡಿ ತರಬೇಕು, ಸಾರಿಸಬೇಕು, ರಂಗೋಲಿ ಹಾಕಬೇಕು. ಅದನ್ನೆಲ್ಲ ಬಿಟ್ಟು ನಿತ್ರಪ್ಪ ಇಲ್ಲಿ. ದೇವದೈತರ ಕೂಡಿ ಸಮುದ್ರ ಮಥನ ಮಾಡುವಾಗ ಉದಿಯಾಗಿದ ಪವಿತ್ರವಾದ ತುಳಸಿಕಿ ವಿಷ್ಣುನ ಪರಮ ಭಕ್ತಳಿಕಿ. ಹಂತಕಿನ ಪೂಜೆ ಮಾಡಿ ಪುಣ್ಯ ಪಡ್ಕೋಬೇಕಾದ್ರ ಏಳೇಳು ಜನ್ಮದ ಪುಣ್ಯ ಪಡ್ಕೊಂಡಿರ್ಬೇಕ. ಅದನ್ನ ನಮ್ಮವ್ವ ಮಾಡಿ ತೋರಿಸ್ತಾಳು. ಸರಿ, ಇಲ್ಲಿ ನೀವು ಹಿಂದಕ್ಕೆ.
ಸರಿ ಅವ್ವ ತಂಗಿ.
ಬಾಯವ್ವ ರೋ ಮಾಡಿ ತೋರಿಸ್ತಾತ್.
ಯವ್ವ, ನೀ ವರ್ಷ ಮಾಡ್ತಿದ್ಯಲ್ಲ ಹಂಗ ಮಾಡ.
ಯಪ್ಪ, ಅಲ್ಲಿ ಹೆಂಡಿ ಐತಿ, ಹೆಂಡಿ ತೊಗೊಂಬರ್ತಾನ, ಸಾರಿಸ್ತಾನ.
ತಗೊಂಬರೋಗ್ಯವ್ ಸಂಸ್ಕಾರ ಕಲಸಿ ಅವ್ರಿಗೆ. ಏ ತಮ್ಮ, ಬಾ ಇಲ್ಲಿ.
ಪೂಜೆ ಅಂದ್ರ ಹಂಗನ ತಂಗಿ ನೋಡ್ರಿ, ಹಸನ್ ಮಾಡ್ಬೇಕು, ಆಕಳ ಹೆಂಡಿ ತಂದ ಸಾರಿಸ್ಬೇಕು, ಹಂಗ ಮಾಡೋದನ ಪೂಜೆ? ಎಂದಾರ ಕಲ್ಕೋತ್ರಿ ಅವ ಪೂಜೆ ಅಂದ್ರ?
ನೋಡ್ರಿ ಇಲ್ಲಿ ಲಕ್ಷ ಇಟ್ಟ.
ಪೂಜೆ ಅಂದ್ರ ಒಟ್ಟ ಹಂಗ ಕಮ್ಮ ನಿಂತಂಗ ನಿಂದಿರ್ತಾರ ಮೂಲೆರ್ಗಾಗಿ.
ನೋಡಿ ಯವ್ವ ಎಲ್ಲ ಹೆಂಗ್ ಸಾರ್ಸಾತಾಳ ಯವ್ವ. ಇಂತ ಆಕಳ ಹೆಂಡಿಲ್ಲ ನನಗೇನ್ ಸಾರ್ಸದ್ ನೀಗಂಗಿಲ್ಲ, ನಮ್ಗೆ ಇಂಥದ್ ಬರಾವು ಇಲ್ಲ.
ಏಯ್, ಆಕಳ ಹೆಂಡೆತ್ತ ಹೆಸ್ಗೋಬಾರ್ದ. ಆಕಳಂದ್ರೆ ಏನ ತಿಳ್ಕೊಂಡಿ? ಮುಕ್ಕೋಟಿ ದೇವತೆಗಳ ವಾಸವಾಗಿರುವ ಪವಿತ್ರವಾದ ಪ್ರಾಣಿ ಅಂದ್ರ ಭೂಮಿ ಮೇಲ ಆಕಳ. ಆ ಆಕಳ ಹೆಂಡಿ ಮಣಿ ಅಂಗಳದಾಗ ಸಾರಿಸಿದ್ರ ಯಾವ ದುಷ್ಟ ಶಕ್ತಿಗಳ ಮನೆಗೆ ಬರಂಗಿಲ್ಲತ್ತ. ಅದಕ್ಕ ಪ್ರತಿನಿತ್ಯ ಅಂಗಳದಾಗ ಆಕಳ ಹೆಂಡಿಲೆ ಅಂಗಳ ಸ್ವಚ್ಛ ಮಾಡ್ಬೇಕ, ತಿಳಿತಿಲ್ಲ?
ತಿಳಿತಿ ತಿಳಿತ್ರಿ.
ಮಕ ಏನ್ ನೋಡಾಕತ್ತೀರಿ? ರಂಗೋಲಿ ತರೋಗ್ರ ಅವ್ರಿ.
ಹೋಗುವ ತಂಗಿ, ರಂಗೋಲಿ ತರಕ್ ಹೋಗಿ.
ತರ್ತನ್ ಗಪ್ಪವ್ವ. ಯಾವತ್
ನಾಯಿಗೆ ಹೇಳಂತೆ, ನಾಯಿ ಅದ್ರ ಬಾಲ್ ಕೇಳ್ತತ್ತ.
ಮತ್ತೇನು ರಂಗೋಲಿ ತರಕ್ ಹೋಗ್ಯಾರ ಗಪ್ರಿ.
ಏ ಮರಯ್ಯ, ಮಕ ಏನ್ ನೋಡ್ತಿ? ಹೋಗಿಂದೆರಡು ಕಬ್ಬು ಕಡ್ಕೊಂಬರೋ ಹೋಗ.
ಹೋಗ್ರಿ, ಒಂದೆರಡು ಕಬ್ಬು ತರೋಗ್ರಿ.
ನೀನು ನೀನು ನನಗ ಹೇಳ, ಅವನು ಅನ್ನ ನನಗ ಹೇಳಿ ಸಾಕಾಗೈತಿ ನಮ್ಮ ಕಾಲ.
ನೀನು ಹೋಗಿ ಹೂ ಹರ್ಕೊಂಬರೋಗವ.
ನಾ ರಂಗೋಲಿ ಹಾಕ್ ನೋಡ್ರಿ.
ಏಯ್, ನೀ ಹೋಗಿ ಹೂ ತರ ಹೋಗ.
ಆಯ್ತಾಡ್ರಿ.
ಅತ್ತಿರಿ ಸಾಕು ಗಪ್ರಿನ್ರಿ, ರಂಗೋಲಿ ಹಾಕ್ತನ.
ನೋಡ್ರೇನವ ಹೆಂಗೈತಿ ಸಂಸ್ಕಾರ ಅದ್ರದ ಅನ್ನೋದು. ಆ ಅದಕ್ಕ ಬಲ್ಲವ್ರು ಹೇಳ್ತಾರ, ಹೊಲಕ್ಕೊಂದ ಗಿಡ ಇರ್ಬೇಕತ್ತ, ಮನಿಗೊಂದು ಕಂಬ ಇರ್ಬೇಕತ್ತ, ಮನುಷ್ಯ ಆದ ಬಳಕ ಇಂಥ ತಾಯಿ ತಂದಿ ವಯಸ್ಸಾದವ್ರು ಇರ್ಬೇಕ.
ಹೌದ್ರಿ ಮಾಮಾರ.
ಅದರಿಂದ ನಮ್ಮ ಹಿರಿಯರ ಸನಾತನ ಧರ್ಮದ ರೀತಿ ಪದ್ಧತಿ ಏನೈತಿ ಅನ್ನೋದು ತಿಳಿಸ್ಕೊಡಾಕ ಬರ್ತೈತಿ. ಆ ಜೀವಂತ ದೇವ್ರ ಮನ್ಯಾಗ ಇರಾಕಾಗಲೇ ದೇವ್ರಿಗಾಗಿ ಹೋಳ್ಗಿ ಬಾಣ ಮಾಡ್ಯಾರಿ.
ಹೌದ್ರಿ ಮಾಮಾರ. ಮನ್ಯಾಗ
ಆ ನಮ್ಮ ಅವ್ವಗೆ ಇಷ್ಟೊತ್ತಾದ್ರೂ ಒಬ್ರು ಒಂದ್ ಸಿಂಗಲ್ ಚಾ ಕೊಟ್ಟರೆ ಊಟ ಮಾಡ್ಬಾ ಅಂದರಿ. ಆ
ಇಲ್ರಿ ಮಾಮಾರಿ, ಒಂದ್ ಕಪ್ ಚಾ ಮಾಡಿ ಕೊಟ್ಟಿಲ್ರಿ, ಯಾಕೆ ಸುಳ್ಳು ಹೇಳುದ್ರಿ?
ಅದಕ್ಕೆ ಹೇಳ್ತಾರವ,
ಬಿಡ ಅದ್ನ ಹೇಳ್ತೀವ, ತಪ್ಪಾತಂದ್ ಮುಗಿಸ್ಬಿಡಿನ.
ಅದಕ್ಕೆ ಹೇಳ್ತಾರು ಯವ್ವ ಹಾಕಿ ಅದಕ್ಕೆ ಏನೈತಿ ಅದನ್ನ ಸಂಸ್ಕಾರ ಮಾಡು.
ಅಯ್ಯವ್ವ ತಂಗಿ.
ತೋರಿ.
ಅದಕ್ಕಂತ ಹಿರಿಯರು ಹೇಳ್ತಾರ ನೋಡು, ಮಾಡ್ರಿ ಪೂಜೆ.
ಆರುತಿ ಬೆಳಗುವೆ ತುಳಸಿಯ ದೇವಿಗೆ, ಆರುತಿ ಬೆಳಗುವೆ ತುಳಸಿಯ ದೇವಿಗೆ, ಮಾಂಗಲದಾರುತಿ ಬೆಳಗುವೆ ಲಕ್ಷ್ಮಿಗೆ, ಮಾಂಗಲದಾರುತಿ ಬೆಳಗುವೆ ಲಕ್ಷ್ಮಿಗೆ. ಆರುತಿ ಬೆಳಗುವೆ ತುಳಸಿಯ ದೇವಿಗೆ, ಆರುತಿ ಬೆಳಗುವೆ ತುಳಸಿಯ ದೇವಿಗೆ, ಮಾಂಗಲದಾರುತಿ ಬೆಳಗುವೆ ಲಕ್ಷ್ಮಿಗೆ, ಮಾಂಗಲದಾರುತಿ ಬೆಳಗುವೆ ಲಕ್ಷ್ಮಿಗೆ.
ಆರುತಿ ಬೆಳಗುವೆ ತುಳಸಿಯ ದೇವಿಗೆ, ಆರುತಿ ಬೆಳಗುವೆ ತುಳಸಿಯ ದೇವಿಗೆ,
ಆರುತಿ ಬೆಳಗುವೆ ತುಳಸಿಯ ದೇವಿಗೆ, ಆರುತಿ ಬೆಳಗುವೆ ತುಳಸಿಯ ದೇವಿಗೆ.
ಮಾರುತಿ ಬೆಳಗುವೆ ತುಳಸಿಯ ದೇವಿಗೆ, ಆರುತಿ ಬೆಳಗುವೆ ತುಳಸಿಯ ದೇವಿಗೆ.
ಆರುತಿ ಬೆಳಗುವೆ ಆದಿಯ ಶಕ್ತಿಗೆ, ಆರುತಿ ಬೆಳಗುವೆ ಆದಿಯ ಶಕ್ತಿಗೆ, ಮಾಂಗಲದಾರುತಿ ಬೆಳಗುವೆ ಲಕ್ಷ್ಮಿಗೆ, ಮಾಂಗಲದಾರುತಿ ಬೆಳಗುವೆ ಲಕ್ಷ್ಮಿಗೆ. ಜಯ ಜಯ ನಂ ಪಾರ್ವತಿ ಶಿವ ಹರ ಮಹಾದೇವ.
ಪಾರ್ವತಿ ಶಿವರ ರಮಾದೇವಿ
ಬಸವೇಶ್ವರ ಮಹಾರಾಜ್ ಕಿ
ಈಶ್ವರ್ ಮಹಾರಾಜ್
ಮಹಾರಾಜ್ ಕಿ ಜೈ,
ಜೈ, ಆದಿಶಕ್ತಿ
ಕಿ ಜೈ, ಶ್ರೀ ಮಹಾರಾಜ್
ಮಹಾರಾಜ್
ಮಾತಾ ಕಿ ಜೈ,
ಕಿ ಜೈ,
ಕಿ ಜೈ, ಪಾರ್ವತಿ
ಜೈ ನಂ ಪಾರ್ವತಿ ಶಿವ ಹರ
ಪಾರ್ವತಿ ಶಿವ
ಶಿವರ
ಹರ ಮಹಾದೇವ.
ಹರ ಹರ ಮಹಾದೇವ್.
ರಮಾದೇವಿ. ತಗೋರಿವ ಎಲ್ಲರೂ ಹೂ. ಹ್ಮ್ ಎಲ್ಲರೂ ತುಳಸಿ ಮದಿವೆ ಅಂದ್ರೆ ಪಾರ್ವತಿ ಶಿವ ಹರ ರಮಾದೇವಿ.
ಜಯ ಜಯ ನಂ ಪಾರ್ವತಿ ಶಿವ ಹರ ಹರ ಮಹಾದೇವ.
ಇದಂದ್ರ ತುಳಸಿ ಲಗ್ನ ಅಂದ್ರೆ ಇದಕ್ಕಂತಾರ. ಇಂಥ ಅನುಭಾವಿಕರು ಇರ್ಬೇಕು, ಇಂಥ ಹಿರಿಯರು ಇರ್ಬೇಕು, ಗೊತ್ತಿಲ್ಲಿದ್ರು ಕೇಳಿ ತಿಳ್ಕೋಬೇಕನ್ನೋ ಪ್ರಜ್ಞೆ ಇರ್ಬೇಕು.
ನಮಗಿದೇನು ಅರ್ಥನ ಗೊತ್ತಿದ್ದಿದ್ದಿಲ್ರಿ.
ಆಯ್ತ್ ರೀತಿ, ನೀವೆಲ್ಲಾ ನಮಗ್ ಹೇಳ್ಕೊಟ್ ಬಾಳ ಚಲೋ ಮಾಡ್ರಿ ನೋಡ್ರಿ. ಆಯ್ತ್, ನೀವ್ ಹೆಂಗ್ ಹೇಳಿರ್ಲಾರಿ, ನಾವ್ ಹಿಂಗ ಮಾಡ್ಕೊತ ಹೋಗ್ತೀವಿ ನೋಡ್ರಿ ವರ್ಷ ವರ್ಷ.
ಆತಳವ್ವ.
ಅತ್ತೀರಿ ನಾವ ಏ ತಂಗಿ ಜಗಳಾಡದ್ ಬೇಡ, ನಿನ್ನು ತೇನಿ ನಾನು ತೇನಿ ಅಂತ ಹೇಳಿ ಬ್ಯಾರೆ ಆಗುದ್ ಬ್ಯಾಡ, ಎಲ್ಲಾರು ಒಟ್ಟಿಗೆ ಸ್ಕೂಲ್ ಸಂಸಾರ ಮಾಡ್ಕೋತ ಹೋಗುಣ್ರಿ.
ಹ್ಞೂ ಅಕ್ಕ.
ಹಂಗ ಹಾ ಅಷ್ಟ್ ಮಾಡಿವ ನಿಮ್ಮ ದೇವ್ರು ಎಲ್ಲಾರು ಚಲೋ ಇರ್ತಾನೋ. ಹಂಗ ನಾನೇನು ನೀನು ಅಂತೇಳಿ ಭೇದ ಭಾವ ಮಾಡಬಾರ್ದು ತಂಗಿ. ಎಲ್ಲಾರು ಒಕ್ಕಟ್ಟಾಗಿ ಆ ತುಳಸಿದೇವಿ ಧ್ಯಾನದಾಗ ಕಾಲು ಕಳೀರಿ, ನಿಮ್ಮನ್ನೆಲ್ಲ ತುಳಸಿದೇವಿ ಚಲೋ ಇರ್ತಾಳ.
ಹಾ ಆತ್ರ ಅಣ್ಣ ಇನ್ನೇನ್ ಬ್ಯಾರೆ ಆಗುದ್ ಒಟ್ಟ ಇಲ್ಲ ಇಲ್ರಿ, ಎಲ್ಲಾರು ಕೂಡೆ ಬಾಳುನ್ರಿ.
ಆಯ್ತ್
ಆಯ್ತು, ಈಗಾರಿ ಬುದ್ಧಿ ಬತ್ತಲ್ಲ ನಿನಗ? ಹಾ ಹಾ ಆದ್ರ ಆತಳ.
ಬತ್ರಿ ಬತ್ರಿ.
ಹಾ ತಂಗಿ, ಈಗ ಹೆಂಗ್ ಮಾಡ್ಕೋತ ಹೊಂಟಾರ್ಲೆ ಆ ತುಳಸಿ ದೇವಿಗೆ ವರ್ಷಕ್ಕೊಮ್ಮೆ ಹಿಂಗೆ ಶಾಂತ ಮಾಡ್ಕೋತ ಹೋಗ್ರಿ. ನಿಮಗೆ ವರ್ಷ ತುಂಬಿಕೊಡ್ದ ಗಂಡು ಮಕ್ಕಳ ಹಡಿತೀರಿ ಇಬ್ರು.
ಪ್ರತಿ ವರ್ಷದಂತೆ ಈ ವರ್ಷ ಒಂದು ತುಳಸಿ ಲಗ್ನದ ನಿಮಿತ್ತವಾಗಿ ಮನರಂಜನೆಗಾಗಿ ಒಂದು ಕಿರುಚಿತ್ರವನ್ನು ನಾವು ಅಭಿನಯಿಸಿದೆವು. ದಯವಿಟ್ಟು ಎಲ್ಲರೂ ಈ ನಮ್ಮ ಕಾಂತೇಶ್ ಬಂಡಿಗಣಿ ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ.
ಗಂಟಿ ಹಡೀರಿ.